Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath ಪೇಜ್ ಫಾಲೋವರ್ ಆಗ್ರಿ, ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಬೆಳಗಾವಿ ಜಿಲ್ಲೆ ರಾಜಕಾರಣ ಯಾರಿಗೂ ಗೊತ್ತಾಗೋದಿಲ್ಲ. ನಿನ್ನೆ ಮೊನ್ನೆ ಜಗಳಾಡಿದವರ ಮರುದಿವ್ಸ ಹೆಗಲ್ ಮ್ಯಾಗ ಹೆಗಲ್ ಮ್ಯಾಗ ಕೈ ಹಾಕೊಂಡು ಕುಂಡ್ತಾರು, ಚಹಾ ಕುಡಿತಾರು, ಊಟ ಮಾಡ್ತಾರು. ಅತಿ ವಿಶ್ವಾಸದಿಂದನೇ ರಾಜಕಾರಣ ಮಾಡೋರ ಏಕದಮ್ ದೂರ ಆಗ್ತಾರೋ. ಅವ್ರು ಯಾವಾಗ ಕೂಡ್ತಾರೋ ಏನು ಮಾಡ್ತಾರೋ ಅನ್ನೋದ ಯಾರಿಗೂ ಗೊತ್ತಾಗೋದಿಲ್ಲ. ಅದ ಎಲ್ಲ ಆದ ಗುಡ್ದ ಅದ ಇವರೇ ಹಿಂಗೆ ಮಾಡ್ರ ಅನ್ನೋದ್ರೊಳಗೆ ಮುಗ್ದ ಹೋಗಿರ್ತೈತೆ ಅದು ನಮ್ಮ ಜಿಲ್ಲಾ ರಾಜಕಾರಣ. ಇವತ್ತು ನೂರ ಐದು ವರ್ಷದ ಹಿಂದೆ ಮುರುಗೋಡ ಮಹಾಂತಜ್ಜಾರ್ ನಡೆದಾಡಿದ ಜಾಗದಾಗ ಅನೇಕ ಮಹಿಳೆಯರ ಈ ಬೆಳಗಾವಿ ಡಿ ಸಿ ಸಿ ಬ್ಯಾಂಕ್ ಇವತ್ತು ಸಾವಿರಾರು ಕೋಟಿ ರೂಪಾಯಿ ವಹಿವಾಟು ಮಾಡತ್ತೈತಿ. ಏಳೆಂಟು ಸಾವಿರ ಕೋಟಿ ರೂಪಾಯಿ ಡಿಪಾಸಿಟ್ ಐತಿ, ರೈತರಿಗೆ ಜೀವನಾಡಿ ಆಗೈತಿ. ಇವತ್ತು ಕಾಮಧೇನು ಕಲ್ಪವೃಕ್ಷನೂ ಆಗೈತೆ ಅದು. ಇವತ್ತು ಅನೇಕ ಜನ ಅಲ್ಲಿ ನಿರ್ದೇಶಕರಾದ್ರೆ ಮುಂದೆ ಎಮ್ ಎಲ್ ಎ ಆಗ್ತಾರನ್ನುವಂಥ ಒಂದು ಕನಸು ಕಾಣ್ತಿರ್ತಾರೆ ನಿರ್ದೇಶಕರು. ಮತ್ತು ಅನೇಕ ಜನ ಅಲ್ಲಿ ಸಂಸದರಾಗಿದ್ದಾರೆ, ನಿರ್ದೇಶಕರಾದವ್ರ ಎಮ್ ಎಲ್ ಎಗಳಾಗಿದ್ದಾರೆ, ಮಂತ್ರಿಗಳಾಗಿದ್ದಾರೆ ಡಿ ಸಿ ಸಿ ಬ್ಯಾಂಕ್ನಿಂದ. ಇವತ್ತದ ನಿನ್ನೆ ಒಂದು ಬೈಕಾಟ್ ಮಾಡಿ ಸರ್ಕಿಟ್ ಹೌಸ್ನಾಗ ಕೂಡ್ತಾರೆ ಅಲ್ಲಿ ನಿರ್ದೇಶಕರು. ಅವ್ರದ್ದು ಒಂದ ಒಂದು ಅಳಲಂದ್ರೆ ಅತಿ ಹೆಚ್ಚಿನ ಅವಧಿಗೆ ರಮೇಶ್ ಕತ್ತಿ ಅಧ್ಯಕ್ಷರಾದವ್ರ ಯಾವ ನಿರ್ದೇಶಕರನ್ನು ಒಟ್ಟ ಕ್ಯಾರೆ ಅನ್ನೋದಿಲ್ಲ ಅನ್ನೋದು ಒಂದು ದೊಡ್ಡ ಆರೋಪ ಮಾಡ್ತಾರಂತ ಅವರವರ ಮಾತಾಡೋದು, ಜನ ಮಾತಾಡೋದು ಅಥವಾ ನಿರ್ದೇಶಕರು ಮಾತಾಡೋದ ನಿಮ್ಮ ಮುಂದೆ ಹೇಳ್ತೇನೆ. ಯಾಕಂದ್ರೆ ರಮೇಶ್ ಕತ್ತಿಯವರ ಆ ಬ್ಯಾಂಕ ಅವ್ರ ಅಧ್ಯಕ್ಷರಿರೋದ್ರಿಂದ ಅದು ಬರೋಬ್ಬರ ನಡೆದೈತು ಅಂತಾರೆ. ಆದರೆ ಯಾವುದೇ ಒಂದು ವಿಷಯ ಬಂದಾಗ ನಿರ್ದೇಶಕರನ್ನ ಏನೂ ಕೇಳೋದಿಲ್ಲ, ತಾವ ನಿರ್ಣಯ ತಗೋತಾರೋ ಅಂತಾರೆ. ಅದಕ್ಕೆ ನಿನ್ನೆ ರಮೇಶ್ ಕತ್ತಿ ಅವ್ರಿಗೆ ಬಿಸಿ ಮುಟ್ಸಾಕ ಸಾಧಾರಣ ಲಕ್ಷ್ಮಣ್ ಸವದಿ, ರಮೇಶ್ ಕತ್ತಿ ಅವ್ರನ್ನ ಬಿಟ್ಟರೆ ಎಲ್ಲ ನಿರ್ದೇಶಕರ ಕೂಡಿದ್ರಂತ. ಅಲ್ಲಿ ಒಂದೇ ಒಂದು ನಿರ್ಧಾರ, ರಮೇಶ್ ಕತ್ತಿ ಅವರ ಎಲ್ಲ ನಿರ್ದೇಶಕರನ್ನ ವಿಶ್ವಾಸ ತಗೋಬೇಕು. ಯಾಕಂದರೆ ಎರಡು ಸಾವಿರದ ಇಪ್ಪತ್ತೈದರ ನವಂಬರ್ದಾಗ ನಡೆಯುವಂಥ ಡಿ ಸಿ ಸಿ ಬ್ಯಾಂಕ್ ಎಲೆಕ್ಷನ್ಗೆ ಹಾಲಿ ನಿರ್ದೇಶಕರು ಇದ್ದವ್ರನ್ನ ಮುಂದುವರಿಸಬೇಕು. ಅದಕ್ಕೆ ಅವರಿಗೆ ತಮಗೆ ಬೇಕಾದಂಥ ಸೊಸೈಟಿಗಳನ್ನ ಅಲ್ಲಿ ಮೆಂಬರ್ಶಿಪ್ ಮಾಡಬೇಕು ಅನ್ನುವಂಥ ಒಂದು ಚರ್ಚೆ ಬಂದ ಅದನ್ನು ಬೆಕ್ಕಿನ ಕೊಳಿಗೆ ಗಂಟಿ ಯಾರು ಕಟ್ಟವ್ರಪ್ಪ ಅಂತ ಚರ್ಚೆ ಆದಾಗ ಒಂದು ಜಿಲ್ಲಾ ಉಸ್ತುವಾರಿ ಮಂತ್ರಿ ಸತೀಶ್ ಜಾರಕಿಹೊಳಿ ಅವರ ಮತ್ತು ಮಾಜಿ ಉಪಮುಖ್ಯಮಂತ್ರಿ ಹಾಲಿ ಶಾಸಕರಾದಂಥ ಲಕ್ಷ್ಮಣ್ ಸವದಿ ಅವರಿಗೆ ನಿನ್ನೆ ಸರ್ವಾನುಮತದಿಂದ ಅಲ್ಲಿಯ ನಿರ್ದೇಶಕ ಮಂಡಳಿ ಒಪ್ಸೈತೆ. ಅವರಿಬ್ಬರು ಏನು ನಿರ್ಣಯ ತಗೋತಾರಲ್ಲ ಅದಕ್ಕೆಲ್ಲ ಬಾಧ್ಯ ಇರ್ತವಂತ ಒಂದು ಮೆಸೇಜು ರಮೇಶ್ ಕತ್ತಿ ಅವರಿಗೆ ಮುಟ್ಸಿದಾರೆ. ಒಟ್ಟಾರೆ ಒಂದು ದೊಡ್ಡ ಬ್ಯಾಂಕ್, ಯಾಕಂದ್ರೆ ಈಗಾಗಲೇ ಒಂದು ಹದಿನೈದು ತಾಲೂಕ ಮತ್ತು ಒಂದು ಅದರ್ಸ್ದಿಂದ ಹದಿನಾರು ಜಾಗಕ್ಕೆ ಇಲೆಕ್ಷನ್ ನಡೆಯೋದು. ಅದ್ರಾಗ ಒಂದು ಮೂರ್ನಾಲ್ಕು ಮಂದಿ ವಿವಿಧ ಸಂಘ ಸಂಸ್ಥೆಗಳಿಂದ ಜಾಗ ಖಾಲಿಯಾಗಿ ಅದು ಇಲೆಕ್ಷನ್ ಆಗೋದು, ದೊಡ್ಡ ತುರ್ಶಿಲಿ ಆಗೋದು. ಆದ್ರೆ ಈ ಸೌದಿಯವರು ಮತ್ತು ಜಾರಕಿಹೊಳಿ ಅವರು ಕೂಡಿ ಅದನ್ನು ಸಮಾಧಾನ ಮಾಡ್ತಾರೋ, ಇದ್ದ ನಿರ್ದೇಶಕರನ್ನ ಮುಂದುವರಿಸ್ತಾರೋ, ಯಾರ್ಯಾರ್ದು ಏನು ಮಾಡ್ಬೇಕು ಅನ್ನೋದ ಒಂದು ವ್ಯವಸ್ಥಿತವಾಗಿ ಇಬ್ಬರೂ ನಾಯಕರು ಮಾಡ್ತಾರಂತ ಒಂದು ನಿರ್ದೇಶಕರ ಮಂಡಳಿ ಭರವಸೆ ಇಟ್ಟೈತೆ. ಆದ್ರೆ ಏನೇ ಆಗಲಿ, ಒಂದು ದೊಡ್ಡ ಸಂಸ್ಥೆ ಆ ಒಂದು ಈ ಒಂದು ಇಂಥ ಜಗಳ ಮಾಡೋದ್ರಿಂದ ಅಲ್ಲಿಯ ಠೇವಣಿದಾರಿಗೆ ಒಂದು ತಪ್ಪು ಸಂದೇಶ ಹೋಗಬಾರ್ದು. ಅದನ್ನು ಅಲ್ಲೇ ಒಂದು ನಾ ಬ್ಯಾಂಕಿನ ಮೀಟಿಂಗ್ ಹಾಲ್ದಾಗ ಕುಂತ ಬಗೆಹರಿಸ್ಕೋಬೇಕಂತ Garddi Gammath ಆಗ್ರಹ ಮಾಡ್ತೈತೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.